ನಾನು ನೋಡಿದಂಥ ಒಂದು ಜೋಡಿ, ಅನುಪಮ ಜೋಡಿ ಅಂತಂದರೆ ಅದು ಬರಗೂರು ಮೇಷ್ಟ್ರು ಮತ್ತು ರಾಜಲಕ್ಷ್ಮಿ ತಾಯಿ. ಎಲ್ರಿಗೂ ನಮಸ್ಕಾರ. ನಾಡೋಜ ಡಾಕ್ಟರ್ Baraguru Pratishthana ಅವರ ವತಿಯಿಂದ ಶ್ರೀಮತಿ ರಾಜಲಕ್ಷ್ಮಿ ಬರಗೂರು ಪ್ರಶಸ್ತಿ ಸಮಾರಂಭಕ್ಕೆ ನನ್ನನ್ನು ಅಧ್ಯಕ್ಷ ಬನ್ನಿ ಅಂತ ಕೇಳಿದಾಗಲೇ ಒಂದು ರೀತಿ ನನ್ನ ಗೌರವ ಹೆಚ್ಚಾಯಿತು. ಯಾಕೆಂದರೆ ಸಣ್ಣ ವಯಸ್ಸಿನಿಂದ ಮತ್ತು ಏನು ಇನ್ನೂ ಹೆಚ್ಚು ಹೆಸರು ಮಾಡದೇ ಇರುವಂಥ ಸಂದರ್ಭದಲ್ಲಿ ಬರಗೂರವರ ಸಿನಿಮಾಗಳಲ್ಲಿ ಪಾತ್ರ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ನಮ್ಮ ಕುಟುಂಬ ಹಾಗೂ ಅವರ ಕುಟುಂಬ ಏನು ಅಂಥ ದೊಡ್ಡ ಮಟ್ಟದಲ್ಲಿ ಏನು ನಾವನ್ನು ಹಣ ಸಂಪಾದನೆ ಮಾಡದೇ ಇರೋ ಸಂದರ್ಭದಿಂದಲೂ ನಾವು ಹಾಗೇನೇ ಇದ್ದೀವಿ. ಸೊ ಆ ದಿನಗಳಲ್ಲಿ ನಾನು ಅಮ್ಮನ ಒಂದು ಪರಿಚಯ ಆಯಿತು. ಅದು ಬಸವನಗುಡಿಯ ರಿಸರ್ವಾಯರ್ ಸ್ಟ್ರೀಟ್ ಆಗಿರ್ಬೋದು, ಅವ್ರ ಮಾಡಿ ಮನೆ ಆಗಿರ್ಬೋದು, ತದನಂತರ ಅವರು ಬದಲಾವಣೆ ಮಾಡಿಕೊಂಡು ಬಂದಂಥ ಇವತ್ತಿನ ಜೆ ಪಿ ನಗರದ ಮನೆ ಆಗಿರ್ಬೋದು. ಎಲ್ಲೂ ಬಂದರೂ ಆ ತಾಯಿಯ ಒಂದು ಆಶೀರ್ವಾದ, ಆ ತಾಯಿಯ ಒಂದು ಸರಳತೆ, ಆ ತಾಯಿ ಕೊಡುವಂಥ ಒಂದು ಆಹಾರ ಮತ್ತು ಪ್ರೀತಿ, ಬಹುಶಃ ನನ್ನ ತಾಯಿ ಕೊಟ್ಟಷ್ಟು ಸಂತೋಷ ನನಗಿದೆ. ಎಲ್ರಿಗೂ ಈ ಸೌಭಾಗ್ಯ ಸಿಗೋದಿಲ್ಲ. ಬಹುಶಃ ನಾನು ನೋಡಿದಂಥ ಒಂದು ಜೋಡಿ, ಅನುಪಮ ಜೋಡಿ ಅಂತಂದರೆ ಅದು ಬರಗೂರು ಮೇಷ್ಟ್ರು ಮತ್ತು ರಾಜಲಕ್ಷ್ಮಿ ತಾಯಿ. ಅವರು ಎಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ನಡ್ಸ್ಕೋತಾ ಇದ್ರು ಅಂದರೆ, ಮನೆಯಲ್ಲಿ ಯಾರಾದರೂ ಅಪರಿಚಿತರು ಬಂದರೂ ಕೂಡ ಅವ್ರನ್ನ ಪರಿಚಯ ಮಾಡ್ಕೊಂಬಿಡೋರು. ಯಾವಾಗಲೂ ನಗುಮುಖ ಮತ್ತು ಸ್ವಾಗತ ಆ ರೀತಿ ಇರ್ತಾ ಇರ್ತಾ ಇತ್ತು. ಜೊತೆಗೆ ಅವರ ಕಾರ್ಯಕ್ಷೇತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಸಿನಿಮಾ ಮೂಲಕ ಅವ್ರನ್ನ ಹೆಚ್ಚಾಗಿ ನೋಡಿದೆ. ಯಾಕಂದರೆ ಸಾಹಿತ್ಯದ ನಮ್ಮ ಗಿರಿಜಾ ಲೋಕೇಶ್ ಹೇಳ್ದಾಗೆ ನಮ್ಮ ನಮ್ದೆಲ್ಲ ಸಿನಿಮಾ ಬದುಕು ಸಾಹಿತ್ಯದ ಬದುಕಾಗಿರಲಿಲ್ಲ. ಆದರೆ ನಮ್ಮ ಸಿನಿಮಾ ಬದುಕಿನಲ್ಲಿ ಬಂದ ಹೋದಂಥವರೆಲ್ಲ ಸಾಹಿತ್ಯ ಬಲ್ಲವರಾಗಿದ್ದರು. ಅದು ಗಿರೀಶ್ ಕಾರ್ನಾಡ್ ಆಗಿರ್ಬೋದು, ಲಂಕೇಶ್ ಆಗಿರ್ಬೋದು, ಚಂದ್ರಶೇಖರ್ ಕಂಬಾರ್ ಆಗಿರ್ಬೋದು, ಅಥವಾ ಬರಗೂರು ಮೇಷ್ಟ್ರ ಆಗಿರ್ಬೋದು, ಅನಂತಮೂರ್ತಿಗಳಾಗಿರ್ಬೋದು, ಯಾರಾದ್ರಾಗಿರ್ಬೋದು. ನಮಗೆ ಇದೆಲ್ಲ ಒಂದು ರೀತಿ ಹೆಚ್ಚಿನ ಒಂದು ಸಾಹಿತ್ಯದ ಬಗ್ಗೆ ಒಲವನ್ನು ಕೊಡುವಂಥ ಕೆಲಸ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಏನು ರಾಜಲಕ್ಷ್ಮಿ ಬರಗೂರವರ ಪ್ರಶಸ್ತಿಯನ್ನು ಕೊಡಮಾಡುವ ದಿನ ಬಂದಿದೆ. ಅದು ಇವತ್ತು ಹನ್ನೊಂದನೇ ಒಂದು ವಿಚಾರ ಅಂತ ಹೇಳಿದ್ರು. ನನಗೆ ನೆನಪಿರೋ ಹಾಗೆ ಬರಗೂರು ಮೇಷ್ಟ್ರು ಹೆಸರಿನಲ್ಲೂ ಪ್ರಶಸ್ತಿ ಇದೆ. ಅಲ್ಲಿ ನಾಟಕದಲ್ಲಿ ಕೆಲಸ ಮಾಡೋರು ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡೋರು. ಇಲ್ಲಿ ಅಮ್ಮನ ಹೆಸರು ಮಾಡಿದಾಗ ಸಿನಿಮಾ ಕ್ಷೇತ್ರದಲ್ಲಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಕೊಡೋದು ಎಷ್ಟು ಚೆನ್ನಾಗಿದೆ ನೋಡಿ. ಯಾಕೆಂದರೆ ಈ ಎರಡೂ ಕ್ಷೇತ್ರದಲ್ಲಿ ಅಂದರೆ ನಾಟಕ ಮತ್ತು ಸಿನಿಮಾ ಬದುಕಿದೆಯಲ್ಲ, ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ರಾಜ್ಕುಮಾರ್ ಕಾಣ್ತಾರೆ ನಮಗೆ. ರಾಜ್ಕುಮಾರ್ ಯಾಕೆ ಕಾಣ್ತಾರೆ ಅಂದರೆ ಅವರು ನಾಟಕದಿಂದ ಬಂದವರು. ಗುಬ್ಬಿ ವೀರಣ್ಣ, ಸುಬ್ಬಯ್ಯನಾಡು ಕಂಪ್ನಿ. ತಮಾಷೆ ಒಂದು ಮಾತು ಹೇಳ್ತೀನಿ. ಹಿಂದೆ ಯಾವುದೋ ಒಂದು ಸಿನಿಮಾದಲ್ಲಿ ಯಾರೋ ಮಾಡ್ತಾ ಇದ್ರಂತೆ, ಏನ್ರಿ ಕೆಲಸ ಮಾಡ್ತಾ ಇದ್ದೀರಾ ಅಂದರು. ನಾನು ಅಬ್ಬಯ್ಯನಾಡು ಪಿಕ್ಚರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಊಟಕ್ಕೆ ಸುಬ್ಬಯ್ಯನಾಡು ಕಂಪ್ನಿಗೆ ಹೋಗ್ತಾ ಇದ್ದೀನಿ ಅಂದ್ರು. ಅಂದರೆ ಯಾಕೆ ಹೇಳಿದ್ರೆ ಅಂದರೆ ಈ ನಾಟಕದ ಕಂಪ್ನಿನಲ್ಲಿ ಊಟಕ್ಕೇನು ಬರ ಇರಲ್ಲ, ಹಾಗಾಗಿ ಸಿನಿಮಾ ಕಂಪ್ನಿಗಳಲ್ಲೂ ಹಾಗೆ ಬರ ಇರಲ್ಲ, ಹಾಗೇನೆ ಬರಗೂರು ಮೇಷ್ಟ್ರ ಮನೆಯಲ್ಲೂ ಊಟಕ್ಕೆ ಬರ ಇರಲ್ಲ. ಇದು ಒಂದು ಇಂಟರ್ಲಿಂಕ್ ಆಗಿ ಹೇಳ್ತಾ ಬಂದಿದ್ದೀನಿ. Between the bread and the Bible ಯಾವುದು ಮುಖ್ಯ ಅಂತಂದರೆ ಬ್ರೆಡ್ ಅಂತ ಹೇಳ್ತಾರೆ. ಅನ್ನ ಅನ್ನ ಇರಬೇಕಾಗತ್ತೆ, ಅದಕ್ಕೆ ಅನ್ನದಾತ ಅಂತ ಕರೀತಾರೆ. ಯಾರನ್ನ? ನಿರ್ಮಾಪಕರನ್ನ. ಅಂಥ ನಿರ್ಮಾಪಕರನ್ನ ರಾಜ್ಕುಮಾರ್ ಅವರು ಅನ್ನದಾತ ಅಂತ ಕರೆದ್ರೆ, ನಮ್ಮಂಥ ಕಲಾವಿದರು ರಾಜಲಕ್ಷ್ಮಿ ಅಮ್ಮನ್ನ ಅನ್ನಪೂರ್ಣೆ ಅಂತ ಕರಿತೀವಿ, ಅನ್ನಪೂರ್ಣೆ ಅಂತ ಕರಿತೀವಿ. ಹಾಗಾಗಿ ಅವರ ಹೆಸರಿನಲ್ಲಿ ಈ ರೀತಿಯಾದ ಪ್ರಶಸ್ತಿಗಳನ್ನ ಕೊಡ್ತಾ ಇರೋ ಸಂದರ್ಭದಲ್ಲಿ ನನ್ನ ಜೊತೆ ಅಭಿನಯಿಸಿದ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಜೋಕುಮಾರ ಸ್ವಾಮಿನ ಒಂದು ನಾಟಕ, ಅದರಲ್ಲಿ ನನಗೆ ಹೀರೋಯಿನ್ ಆಗಿ ಬಂದಿದ್ದು ಗಿರಿಜಾ ಲೋಕೇಶ್. ನಾವು ಪ್ರಯಾಣ ಮಾಡಿದ್ವಿ ಡೆಲ್ಲಿಗೆ, ಇಲ್ಲಿಂದ ಹೋಗ್ತಾ ಎರಡು ದಿವಸ, ಯಾಕಂದರೆ ಅವಾಗ ಫಾರ್ಟಿ ಏಯ್ಟ್ ಅವರ್ಸ್ ಜರ್ನಿ, ಆ ರೀತಿ ಹೋದ್ವಿ. ಬರ್ತಾ ಅನ್ಶೆಡ್ಯೂಲ್ಡ್ ಟ್ರೈನ್ ಅದು, ನಮಗೆ ಸಿಂಗಲ್ ಫೇರ್ ಡಬಲ್ ಜರ್ನಿ ಅಂತಿತ್ತು ಆ ಕಾಲದಲ್ಲಿ. ಆ ಸಿಂಗಲ್ ಫೇರ್ ಡಬಲ್ ಜರ್ನಿಲಿ ಸಿಂಗಲ್ ಫೇರ್ ಕರೆಕ್ಟಾಗಿ ಹೋಗ್ಬಿಡ್ತು, ಡಬಲ್ ಜರ್ನಿ ಡಬಲ್ ಅಲ್ವಾ, ಎರಡು ದಿವಸ ಇದ್ದಿದ್ದು ಐದು ದಿವಸ ಆಗೋಯ್ತು. ಅನ್ಶೆಡ್ಯೂಲ್ಡ್ ಟ್ರೈನಲ್ಲಿ ನಾವು ಹಾಗೆ ಬಂದ್ವಿ, ಅದನ್ನ ನೆನಪಿನ್ನೂ ಕಾಡ್ತಾ ಇದೆ. ಅಂತಹ ದಿನಗಳಿಂದ ಬಂದು ಸುಮಾರು ಸಿನಿಮಾಗಳನ್ನ ಮಾಡಿ ಇವತ್ತು ಡಾಕ್ಟ್ರೇಟ್ ಪದವಿಯನ್ನು ಪಡ್ಕೊಂಡು ಬರಗೂರು ಮೇಷ್ಟ್ರ ಪ್ರತಿಷ್ಠಾನದ ರಾಜಲಕ್ಷ್ಮಿ ಪ್ರಶಸ್ತಿ ಕೂಡ ಪಡ್ಕೋತಾ ಇರುವ ನನ್ನ ಗೆಳತಿ ಗಿರಿಜಾ ಲೋಕೇಶ್ ಪ್ರಶಸ್ತಿ ಪಡೆಯುವ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಆಗಿದ್ದೀನಿ ಅನ್ನೋ ಹೆಮ್ಮೆ ಕೂಡ ನನಗಿದೆ, ಖುಷಿಯಾಯಿತು. ಅದೇ ರೀತಿ ನನಗೆ ನಮ್ಮ ಕುಮಾರ್, ಜಸ್ಟಿಸ್ ಕುಮಾರ್ ಅವರು, ಅವರ ಇಡೀ ಕುಟುಂಬ ಕುಟುಂಬ ನಮ್ಗೆ ಚೆನ್ನಾಗಿ ಗೊತ್ತು. ಯಾಕೆಂದರೆ ನಮ್ಮ ತಂದೆಗೆ ಪರಿಚಿತವಾದ ಕುಟುಂಬ ಅವ್ರದ್ದು. ಅವರ ಮನೆ ಕೂಡ ಯಡಿಯೂರಿನಲ್ಲೇ ಇತ್ತವಾಗ ನಮ್ಮ ತಂದೆ ಆಗಾಗ ಹೋಗೋರು, ಅವರ ಪರಿಚಯ ಇತ್ತು. ಆ ಪರಿಚಯದ ಮೂಲಕ ಇವತ್ತು ಗೊತ್ತಾಯಿತು ಕುಮಾರ್ ಅವರ ಸಿಸ್ಟರು ಡಾಕ್ಟರ್ ಗಾಯತ್ರಿ ಅಂತ. ಅವರಾಗಿ ಬಂದು ಪರಿಚಯ ಮಾಡಿಕೊಂಡ್ರು. ಅವ್ರಿಗೆ ಪ್ರಶಸ್ತಿ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ, ಅವರೇನೋ ಸುಮ್ಮನೆ ಗೆಸ್ಟಾಗಿ ಬಂದಿದ್ದಾರೆ ಅಂತ ಅನ್ಕೊಂಬಿಟ್ಟೆ. ಆಮೇಲೆ ಗೊತ್ತಾಯಿತು, ಇದನ್ನು ನೋಡಿದ ಮೇಲೆ ಗೊತ್ತಾಯಿತು, ಡಬಲ್ ಖುಷಿ ಆಯಿತು. ಮೇಡಮ್, ನಿಮಗೆ ಪ್ರಶಸ್ತಿ ಬಂದಿದ್ದು ನನಗೆ ಬಂದಷ್ಟು ಖುಷಿ ಆಗುತ್ತೆ. ಇದರ ಹಿನ್ನೆಲೆ ನೋಡಿ, ಪ್ರಶಸ್ತಿ ಕೊಡಬೇಕಾದ್ರೆ ಯಾರು ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಯಾರಿಂದ ಕೊಡ್ತಾರೆ ಅಂತ ಮಾತ್ರ ಹೇಳಿದ್ರು. ಯಾರು ತಗೋತಾರೆ ಅನ್ನೋದು ಹೇಳಿಲ್ಲ ಅವರು. ಪ್ರಶಸ್ತಿ ಕೊಡೋದು ಎಷ್ಟು ಮುಖ್ಯನೋ, ಪ್ರಶಸ್ತಿ ತಗೊಳ್ಳೋ ಅರ್ಹತೆ ತಗೊಳ್ಳೋ ತಗೊಳ್ಳೋರು ಅಷ್ಟೇ ಅರ್ಹರಾಗಿರ್ಬೇಕು. ಇಲ್ಲಿ ಯಾರು ಅಪ್ಲಿಕೇಶನ್ ಹಾಕೊಂಡಿರಲಿಲ್ಲ ನಮಗೆ ಪ್ರಶಸ್ತಿ ಕೊಡಿ ಅಂತ, ಆ ರೀತಿ ಅವ್ರು ಕೊಡೋದು ಇಲ್ಲ. ಬರಗೂರು ಮೇಷ್ಟ್ರು ಎಲ್ಲಿರ್ತಾರೋ ಅಲ್ಲಿ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮ ಇದಕ್ಕೆ ಪ್ರಾಶಸ್ತ್ಯ ಇರುತ್ತೆ. ಹಾಗಾಗಿ ಇವತ್ತು ಬಂದ ಬಳಗದವ್ರಿಗೆ ನಾವೇನು ದುಡ್ಡು ಕೊಟ್ಟು ಕರೆದಿಲ್ಲ ಯಾರು ನಿಮಗೆ. ಇಂತಹ ಒಂದು ಸಭಾಂಗಣದಲ್ಲಿ ಇಷ್ಟು ಜನ ಕೂತ್ಕೊಂಡು ಎರಡು ಅವರ್ ಕೊಟ್ಟಿದ್ದಾರೆ ಅಂದರೆ ಈ ಪ್ರಶಸ್ತಿಗೆ ಇಲ್ಲಿ ಬಂದಿರುವ ಪ್ರತಿಯೊಬ್ಬರು ಪ್ರಶಸ್ತಿ ಪಡೆದಷ್ಟೇ ಸಂತೋಷ ನನಗಿದೆ. ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮ ಈ ಸರ್ಕಾರಿ ಇಲಾಖೆ ಇದರಲ್ಲಿ ಗ್ಯಾಸ್ ಕಾಲೇಜಲ್ಲಿ ನಾನು ಮೊದಲೇ ಹೇಳ್ತಾ ಇದ್ದೆ, ನಾವು ಗ್ಯಾಸ್ ಕಾಲೇಜ್ ಅಂತ ಕರಿತಾ ಇದ್ವಿ, ಈಗ ಸರ್ಕಾರಿ ವಿಜ್ಞಾನ ಕಾಲೇಜ್ ಅಂತ ಆಗಿದೆ, ಒಂದೊಂದು ಕಲಾ ಕಾಲೇಜ್ ಅಂತ ಆಗಿದೆ. ಮತ್ತು ಈ ಒಂದು ರೀತಿಯಾದ ಪ್ರಶಸ್ತಿಗಳು ಕೊಡಬೇಕಾದಾಗ ನಾವು ಎಷ್ಟೋ ಸಲ ನೋಡಿದ್ದೀವಿ, ನೋಡ್ರಿ ಅದ್ರಲ್ಲಿ ಯಾರೋ ಒಂಥರ ಲಾಬಿ ಮಾಡಿದ್ರಂತೆ ಮತ್ತೊಂದು ಅಂತ ನಾವು ಕೇಳ್ತಾ ಇದ್ವಿ. ಸರ್, ಈಗಿನ ಗೌರ್ಮೆಂಟ್ ಕೊಡುವಂಥ ಪ್ರಶಸ್ತಿಗಳಲ್ಲಿ ಅರ್ಧ ಮುಕ್ಕಾಲೆಲ್ಲ ಹಾಗೆ ಇರುತ್ತೆ. ಸೊ ಹಾಗಾಗಿ ಈ ಹನ್ನೊಂದನೇ ಪ್ರಶಸ್ತಿ ಏನಿದೆ ಮುಂದುವರೆದ ಭಾಗವಾಗಿ ಇದು ನೂರು ನೂರು ವರ್ಷಗಳ ಕಾಲ ನಡೀತಾ ಹೋಗಲಿ, ಮೇಷ್ಟ್ರು ಇರಲಿ ಇಲ್ಲದೆ ಹೋದಾಗಲೂ ಈ ಪ್ರತಿಷ್ಠಾನ ನಡೀತಾ ಇರಬೇಕು, ಮುಂದುವರಿಸ್ತಾ ಇರಬೇಕು. ಹಾಗಾಗಿ ಏನು ಈ ಬಳಗ ಏನಿದೆ ಬರಗೂರು ಬಳಗ ಸದಾ ಕೆಲಸ ಮಾಡುತ್ತೆ, ಅದಕ್ಕೆ ಒತ್ತಾಸೆಯಾಗಿ ನಾವೆಲ್ಲ ಖಂಡಿತ ನಿಂತ್ಕೋತೀವಿ ಮೇಷ್ಟ್ರೆ, ಸದಾ ನಿಮ್ಮ ಬೆನ್ನ ಹಿಂದೆ ಇರ್ತೀವಿ. ಯಾಕೆಂದರೆ ನಾನು ಹೇಳಿದಾಗೆ ಬರಗೂರು ಮೇಷ್ಟ್ರು ನಮಗೆ ಒಂದು ರೀತಿ ಆಕ್ಸಿಜನ್ ಇದ್ದ ಹಾಗೆ. ಯಾವಾಗ ಕೋವಿಡ್ ಬಂದಾಗ ಎಲ್ಲ ಕೊರತೆಗಳೆಲ್ಲ ಆಕ್ಸಿಜನ್ನಿಂದ ಹೊರಟೋಯ್ತು, ನಮ್ಗೆ ಇನ್ಮೇಲೆ ಆಕ್ಸಿಜನ್ ಕೊರತೆ ಇರಲಿಲ್ಲ, ನೀವಿದ್ದೀರಾ. ಹಾಗಾಗಿ ಇವತ್ತು ಈ ಒಂದು ಸ್ಥಾನವನ್ನು ನನಗೆ ಕೊಟ್ಟಿದ್ದಕ್ಕೆ ನಿಮಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ಸುಂದರರಾಜ್ ಅವರು ಒಂದು ವಿಚಾರನ ಹೇಳ್ತಾ ಇದ್ರು, ರಾಜಲಕ್ಷ್ಮಿ ಅಮ್ಮ ಪ್ರತಿ ಶೂಟಿಂಗಲ್ಲೂ ಬರೋರು, ಅದು ಯಾವುದೇ ಶೂಟಿಂಗ್ ಆದರೂ ನಮ್ಮ ಶೂಟಿಂಗ್ಗಳಿಗೆ ಬರೋರು. ಅದು ಕರೆಕ್ಟಾಗಿ ಅಕ್ಟೋಬರ್ ಹದಿನೆಂಟನೇ ತಾರೀಕು, if I am right, October ಹದಿನೆಂಟು ಅಲ್ಲ, ಅಕ್ಟೋಬರ್ ಹದಿನೆಂಟನೇ ತಾರೀಕು ಕರೆಕ್ಟಾಗಿ ಊರಿಂದ ಒಂದಷ್ಟು ಹೋಳಿಗೆ, ಒಂದಷ್ಟು ಪುಳಿಯೋಗರೆ ಏನೇನಾದರೂ ಮಾಡಿಕೊಂಡು ಬರೋರು. ಬಂದು ಇಡೀ ಯೂನಿಟ್ಗೆ ಇಡೀ ಯೂನಿಟ್ಗೆ ಅದನ್ನು ಕೊಡೋರು. ಮೊದಲು ಕೊಡೋದು ಯಾರಿಗೆ ಅಂತಂದರೆ ಟೆಕ್ನಿಷಿಯನ್ಸ್, ಕಾರ್ಮಿಕ ವರ್ಗದವರು ಕೊಡೋರು. ನೋಡಿ, ಅವರು ಮೊದಲು ಭದ್ರವಾಗಿರ್ಬೇಕಾದವರು ಕಾರ್ಮಿಕರು ಅಂತ ಹೇಳಿ ಇಡೀ ತಂಡಕ್ಕೆ ಅವರು ಕೊಡೋದು. ಅದ ಅದು ನಾನು ಬಹಳ ನೆನೆಸ್ಕೊಂಡೆ. ಮತ್ತು ಅವರ ಇನ್ನೊಂದು ಕ್ಷೇತ್ರ ಏನಪ್ಪ ಅಂದರೆ ಕಾಸ್ಟ್ಯೂಮ್ ಡಿಸೈನಿಂಗ್ ತುಂಬ ಚೆನ್ನಾಗಿ ಮಾಡೋರು, ಬಹಳ ಕಾಳಜಿ ಇಟ್ಟು ಮಾಡೋರು.
ಒಂದು ಸಲ ರಾತ್ರಿ ಏನಾಗೋಯ್ತು ಅಂದರೆ, ನಾವು ಬೆಂಗಳೂರು ಬರಬೇಕಾದ ಸಂದರ್ಭದಲ್ಲಿ ಅವ್ರ ಊರಿನ ಮಧುಗಿರಿಯಿಂದ ಕಾರಲ್ಲಿ ಬರಬೇಕಾದ್ರೆ ಊಟ ತಡ ಆಗೋಯ್ತು ಅಂತ ತಾವು ಕಾರಲ್ಲಿ ಕೂತ್ಕೊಂಡು ಅದೇನು ಬೇಕೋ ಎಲ್ಲೋ ಏನು ತಗೋತೀರೋ ಅಂತ ಹೇಳಿ ನನಗೆ ಊಟ ಕೊಡಿಸಿದ್ದು ಕೂಡ ನೆನಪಿದೆ, ಊಟ ಕೊಡಿಸಿದ್ದು ಕೂಡ ನೆನಪಿದೆ. ಹಾಗಾಗಿ ಆ ತಾಯಿ ಅನ್ನಪೂರ್ಣೇಶ್ವರಿ ರಾಜಲಕ್ಷ್ಮಿಯವರಿಗೆ ಸದಾ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ಏನು ಏನಪ್ಪ ತಗೋ, ಹಾಗೆ ನಮ್ಮ Baraguru Pratishthana ಹೀಗೆ ಕೆಲಸ ಮಾಡಲಿ, ಹೀಗೆ ಕೆಲಸ ಮಾಡಲಿ ಅಂತ ಹೇಳಿ ಏನು ಈ ಪ್ರಶಸ್ತಿ ಪ್ರದಾನ ಮಾಡಿದಂಥ ಡಾಕ್ಟರ್ ಸಬಿಹಾ ಭೂಮಿಗೌಡರು, ಲೇಖಕಿ ಮತ್ತು ಮಹಿಳಾ ವಿಶ್ವವಿದ್ಯಾಲಯ ವಿಶ್ರಾಂತಿ ಕುಲಪತಿಯವರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಮೇಡಮ್, ನಿಮ್ಮನ್ನು ನೋಡಿದ್ದು ಅಷ್ಟೇ ಸಂತೋಷ ಆಯಿತು. ನಿಮ್ಮ ವಿಚಾರಧಾರೆಗಳನ್ನೆಲ್ಲ ಕೇಳಿಸ್ತಾ ಇದ್ದಾಗ ನಾವು ಓದದೇ ಇದ್ರೂ ಪರವಾಗಿಲ್ಲ, ಓದೋರ್ ಪಕ್ಕದಲ್ಲಿ ಇದೀವಿ ಅಂತ ಒಂದು ಸಂತೋಷ. ಇದು ಹೆಂಗಂದ್ರೆ ನೆರೆ ಹೊರೆ ಅಂತಾರೆ, ನೆರೆ ಹೊರೆ ಅಂದರೆ ಅಕ್ಕಪಕ್ಕ ಅಂತ. ನೆರೆಗೆ ಹೊರೆ ಆಗಬಾರ್ದು, ನೆರೆಗೆ ಹೊರೆ ಆಗಬಾರ್ದು, ನೆರೆ ಹೊರೆಯಾಗಿರ್ಬೇಕು. ಹಾಗಾಗಿ ನಿಮ್ಮ ಏನು ಒಂದು ವಿದ್ವತ್ತಿದೆ ಸ್ವಲ್ಪ ಅದನ್ನು ನಾವು ಎಳ್ಕೊಂಡಿದ್ದೀವಿ. ನಮ್ಮ ಸಿನಿಮಾ ನಮ್ಮ ಸಿನಿಮಾಗಳನ್ನ ನೀವು ನೋಡಿದರೆ ನಿಮ್ಮ ಬಗ್ಗೆ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಹೀಗೆ ನಮ್ಮ ನಿಮ್ಮ ಸ್ನೇಹ ಮುಂದುವರಿಲಿ ಅಂತ ಹೇಳ್ತಾ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೆ ನನ್ನ ನಮಸ್ಕಾರವನ್ನು ಹೇಳ್ತೀನಿ. ಮುಖ್ಯವಾಗಿ ನನ್ನ ಗುರುಗಳಾದಂಥ ಜಿ ರಾಮಕೃಷ್ಣ ಮಿಶ್ರು ಬಂದಿದ್ದಾರೆ. ನಮಗೆ ಅವರು ಇಂಗ್ಲೀಷ್ ಪಾಠ ಮಾಡ್ತಾಯಿದ್ರು. ನಾವು ಚೆನ್ನಾಗಿ ಓದಿದ್ವೋ ಇಲ್ವೋ ಗೊತ್ತಿಲ್ಲ, ಚೆನ್ನಾಗಿ ಬೇಯಿಸ್ಕೋತಾ ಇದ್ವಿ. ಆದರೆ ಅವರು ಬಂದಿರೋದು ನೋಡಿದ ತಕ್ಷಣ ನನಗೆ ಏನು ಖುಷಿ ಅಂತಂದರೆ, ನಾನು ಕಾಲೇಜ್ ಬಿಟ್ಟು ಸುಮಾರು ಐವತ್ತು ಮೂರು ವರ್ಷಗಳಾಯಿತು. ಐವತ್ತು ಮೂರು ವರ್ಷಗಳಾದರೂ ನಮ್ಮ ಮೇಷ್ಟ್ರು ನಮ್ಮ ಕಣ್ಣು ಮುಂದೆ ಇದ್ದಾರಲ್ಲ, ಅದು ನಮ್ಗೆ ಸಂತೋಷ. ನಮ್ಮ ಮೇಷ್ಟ್ರು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಬಹುಶಃ ನಾವೆಲ್ಲ ಕಳ್ಕೊಂಡ್ಮೇಲೆ ನಾವು ಏನು ಯೋಚನೆ ಮಾಡ್ತೀವಿ ಅಂದರೆ, ಮೊನ್ನೆ ಮೊನ್ನೆ ಕೂಡ ನಮ್ಮ ನಮ್ಗೆ ಇವರೆಲ್ಲ ಹೇಳ್ತಾ ಇದ್ರು, ನಾವು ಈ ಕಾಲೇಜಿಗೆ ಬಂದಾಗ ನಮ್ಮ ಫಸ್ಟ್ ನಾವು ನೋಡೋದು ನಮ್ಮ ಕೋಣೆಗಳು ನೋಡ್ತೀವಿ, ನಮ್ಮ ಎಲ್ಲಿ ಕೂತ್ಕೋತಾ ಇದ್ವಿ ಅಂತ ನೋಡಿದ್ವಿ, ಯಾವ ಯಾವ ಬೆಂಚ್ ಅಂತ ನೋಡ್ತೀವಿ. ಇವತ್ತಿಗೂ ಬಹುಶಃ ನಾನು ನ್ಯಾಷನಲ್ ಕಾಲೇಜ್ ಹೋದಾಗ ಆ ಒಂದು ಫೀಲ್ ಬರುತ್ತೆ. ಪಕ್ಕದ ರೋಡಲ್ಲಿ ಹೋದಾಗ ಕೂಡ ನಮ್ಮ ಕಾಲೇಜಿನ ಒಂದ್ಸಲಿ ನೋಡಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತು ನಮ್ಮ ಮೇಷ್ಟ್ರನ್ನ ನೋಡಿದ್ದು ತುಂಬ ಹೃದಯ ತುಂಬ ಬಂತು ಸರ್. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಹಾಗೆ ಅಗ್ರಹಾರ ಕೃಷ್ಣಮೂರ್ತಿ ಕೂಡ ಅವರು ಬಂದಿರೋದು ಭಾಳ ಸಂತೋಷ. ಒಬ್ಬೊಬ್ಬರ ಹೆಸರನ್ನ ಹೇಳಕ್ಕೆ ಹೋಗೋದಿಲ್ಲ. ಆಮೇಲೆ ನಮ್ಮ ಕರಿಗೌಡರು ಅಂತ ಹೇಳ್ತಾ ಇದ್ರು, ನನ್ನ ಸಹಪಾಠಿಗಳು ಇಲ್ಲಿ ಡಿ ಆರ್ ನಾಗರಾಜ್ ಆಗಿದ್ದರು, ಸಿದ್ಲಿಂಗಯ್ಯ ಆಗಿದ್ದರು, ಮತ್ತು ಇನ್ನು ಅನೇಕರ ಬಗ್ಗೆ ಅಗ್ರಹಾರ ಕೃಷ್ಣಮೂರ್ತಿಯವರಾಗಿದ್ದಂತ ನೋಡಿ ಇನ್ನು ಪಕ್ಕ ಪಕ್ಕದಲ್ಲೇ ಕೂತಿದ್ದಾರೆ, ಇನ್ನೂ ಸ್ಟೂಡೆಂಟ್ ಆಗಿ ಅವರಿದ್ರು. ಖುಷಿ ಆಗತ್ತೆ. ಇವೆಲ್ಲ ನಮಗೆ ಸಿಕ್ಕಿದ್ದು ಸೌಭಾಗ್ಯ ಯಾಕೆ ಅಂತಂದರೆ ಥ್ರೂ ಬರಗೂರು ಮೇಷ್ಟ್ರಿಂದ. ಈ ಥರದ ಒಂದು ಸಂಬಂಧವನ್ನು ಅವರು ಆಗಾಗ ಬೆಸುಗೆ ಹಾಕ್ತಾ ಹೋಗ್ತಾರೆ. ಈ ಒಂದು ಬೆಸುಗೆ ಹೀಗೆ ಇರಲಿ ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ನನ್ನ ಧನ್ಯವಾದಗಳು ಹೇಳ್ತಾ, ನನಗೆ ಒಂದು ಈ ಸ್ಥಾನಮಾನವನ್ನು ಕೊಟ್ಟಂಥ, ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಂಥ ಮೇಷ್ಟ್ರಿಗೆ ಹಾಗೂ ಅವರ ಬಳಗಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ, ಶುಭರಾತ್ರಿ.